ಮಾಂಜ್ರಿಯ ದಿ ಆಜಾದ್ ಕೋ-ಆಪ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ಸಿಕಂದರ್ ತಾಂಬೋಳಿ, ಉಪಾಧ್ಯಕ್ಷರಾಗಿ ರಾವ್ಸಾಬ್ ನರ್ವಾಡೆ ಆಯ್ಕೆ. ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದ ದಿ ಆಜಾದ್ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯ ನೂತನ ಆಡಳಿತ ಮಂಡಳಿ ಇತ್ತೀಚೆಗೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಇಂದು ನಡೆದ ಸಭೆಯಲ್ಲಿ ಸಹಕಾರಿಯ ನೂತನ ಅಧ್ಯಕ್ಷರಾಗಿ ಸಿಕಂದರ್ ಅಲಿ ತಾಂಬೋಳಿ ಮತ್ತು ಉಪಾಧ್ಯಕ್ಷರಾಗಿ ರಾವ್ಸಾಬ್ ಅಣ್ಣಪ್ಪ ನರವಾಡೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಸಹಕಾರಿಯ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಐದು ವರ್ಷಗಳ ಅವಧಿಗಾಗಿ ಇತ್ತೀಚೆಗೆ ನಡೆದ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆಯಲ್ಲಿ ಅಪ್ಪ ಮುಲ್ಲಾ, ಬಸಪ್ಪ ಕೋಕ್ಣಿ, ಜ್ಯೋತಿರಾಮ್ ಲೋಕ್ರೆ, ಶಂಶೇರ್ ಮತ್ತೇಭಾಯಿ, ಸಿಕಂದರ್ ತಾಂಬೋಳಿ, ರಾವ್ಸಾಬ್ ನರ್ವಾಡೆ, ಮನ್ಸೂರ್ ಅಫರಾಜ್, ಮೌಲಾ ತರಾಳ್, ರಾಜ್ಕುಮಾರ್ ಪಾಟೀಲ್, ಮದೀನಾ ತರಾಳ್, ಬೇಬಿಜಾನ್ ಮುಲ್ಲಾ ಮತ್ತು ನಾಮದೇವ್ ಬಾನೆ ಹೀಗೆ ಹನ್ನೆರಡು ಸದಸ್ಯರು ಅವಿರೋಧವಾಗಿ ಆಯ್ಕೆಗೊಂಡಿದ್ದರು. ಇಂದು ನಡೆದ ನೂತನ ಆಡಳಿತ ಮಂಡಳಿ ಸದಸ್ಯರ ಸಭೆಯಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ವೇಳೆ ಸಹಕಾರಿಯ ನೂತನ ಅಧ್ಯಕ್ಷರಾಗಿ ಸಿಕಂದರ್ ತಾಂಬೋಳಿ ಮತ್ತು ಉಪಾಧ್ಯಕ್ಷರಾಗಿ ರಾವ್ಸಾಬ್ ನರವಾಡೆ ಅವಿರೋಧವಾಗಿ ಆಯ್ಕೆಗೊಂಡಿರುವ ಕುರಿತು ಚುನಾವಣಾ ಅಧಿಕಾರಿ ಕುಂತಿನಾಥ್ ಶಿರಹಟ್ಟಿ ಘೋಷಣೆ ಮಾಡಿದರು.
The Azad cooperative credit society Manjari, taluk Chikkodi, Belagavi. ಇದರ ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ಎ ಜಿ ಅನ್ವಯ ಒಪ್ಪಂದಾನುಸಾರ ಸದರಿ ಸಂಘದ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊಸದಾಗಿ ಐದು ವರ್ಷದ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಯ ಕುರಿತು ಚುನಾವಣೆ ಪ್ರಕ್ರಿಯೆ ಜರುಗಿಸಲಾಯಿತು. ಸದರಿ ಸಂಘದ ಅಧ್ಯಕ್ಷರಾಗಿ ಶ್ರೀ ಸಿಕಂದರ್ ಅಲಿ ತಾಂಬೋಳಿ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುತ್ತಾರೆ. ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಈ ಮೂಲಕ ಘೋಷಿಸುತ್ತೇನೆ. ಅದೇ ರೀತಿ ಶ್ರೀ ರಾವ್ಸಾಬ್ ಅಣ್ಣಪ್ಪ ನರ್ವಾಡೆ ಇವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಈ ಮೂಲಕ ಘೋಷಿಸುತ್ತೇನೆ.
ಬಳಿಕ ನೂತನ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಮತ್ತು ಚುನಾವಣಾ ಅಧಿಕಾರಿಗಳನ್ನು ಮತ್ತು ಸಂಸ್ಥಾಪಕ ಅಧ್ಯಕ್ಷರಾದ ಅಪ್ಪಾಮುಲ್ಲಾ ಅವರನ್ನು ಸನ್ಮಾನಿಸಲಾಯಿತು.
ನಾವು ನಾವು ನಾವು
ಆರ್ ಒ ರಿಟರ್ನಿಂಗ್ ಆಫೀಸರ್ म्हणून कुंतीनाथ शिरट्टी यांनी आतापर्यंत सगळं कामकाज पाहिलेलं आहे आणि आता अध्यक्ष उपाध्यक्षी निवड सुद्धा त्यांनी अगदी व्यवस्थितरित्या पार पाडलेली आहे.
ಓಕೆ.
त्यांनी मागची पाच वर्षे व्यवस्थितरित्या अध्यक्षपदाची सूत्रे सांभाळल्याबद्दल त्यांचा या ठिकाणी सत्कार करण्यात येत आहे.
ಹ್ಮ್.
ते उपाध्यक्ष पद म्हणून सूत्रे व्यवस्थित सांभाळल्याबद्दल त्यांचा या ठिकाणी सत्कार करत आहे.
ಈ ವೇಳೆ ಸಹಕಾರಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಯಾದವ್ ಮಾತನಾಡಿ, ನೂತನ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ಸಂಘದ ಪ್ರಗತಿಗೆ ಶ್ರಮಿಸುವುದಾಗಿ ತಿಳಿಸಿದರು.
आमच्या the Azad cooperative credit society limited Manjari या शाखेची पंचवार्षिक निवडणूक बिनविरोध झालेली आहे. त्याच्यामध्ये पहिला अप्पा बादशाह मुल्ला संस्थापक चेअरमन, म्हणजे बारा जणांची यादी, बसप्पा अण्णाप्पा कोकणे, ज्योतिराम बाळू लोकरे, शमशेर मोहम्मद अली मत्तेबाई, सिकंदर अली तांबोळी, रावसाहेब अण्णाप्पा नरवाडे, मनसूर दसगीर अपराज, मौला हुसेन तराळ, राजकुमार आदगौडा पाटील, मदिना सय्यद तराळ, बेबीजान बापू मुल्ला, नामदेव परशुराम बाणे. आणि एस टी सीट इथं कोण नसल्यामुळं ती एक जागा रिकामी आहे. हे बारा सदस्य आता आपल्या इथं बिनविरोध निवडून त्यांचं हे म्हणजे जाहीर केलेलं आहे. त्याच्यामध्ये आज अध्यक्ष उपाध्यक्ष निवडसाठी या ठिकाणी सर्व संचालकांना इथं बोलवलेलं आहे. त्या अध्यक्ष उपाध्यक्ष ह्याच्यामध्ये अं, श्री सिकंदर अली तांबोळी यांचं अध्यक्ष या ठिकाणी नेमणूक करण्यात आलेली आहे. बिनविरोध निवड झालेली आहे. आणि उपाध्यक्ष पदासाठी रावसाहेब अण्णाप्पा नरवाडे यांची बिनविरोध निवड झालेली आहे. त्याला सर्वानुमते सगळ्यांचं सहमत आहे.
ಇನ್ನು ಇದೇ ವೇಳೆ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಮೋಹನ್ ಲೋಕ್ರೆ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಪಾಂಡುರಂಗ್ ಮಾನೆ ಇವರನ್ನು ಸಹ ಸನ್ಮಾನಿಸಲಾಯಿತು.
कृषी पತ್ತಿನ सहकारी संस्थेचे नूतन अध्यक्ष अ, मोहन बंडू लोकरे यांची बिनविरोध निवड झाल्याबद्दल आमच्या संस्थेकडून त्यांचे या ठिकाणी आमचे अध्यक्ष, आमच्या संस्थेचे अध्यक्ष सिकंदर अली तांबोळी यांच्या हस्ते त्यांचा सत्कार करण्यात यावा.
ನೂತನ ಉಪಾಧ್ಯಕ್ಷ ಹ್ಮ್
प्राथमिक कृषी पत्तीन सहकारी संस्थेचे नूतन उपाध्यक्ष पांडुरंग दत्तू माने यांची बिनविरोध निवड झाल्याबद्दल आमच्या आझाद संस्थेच्या वतीने आमच्या संस्थेचे उपाध्यक्ष रावसाहेब अण्णाप्पा नरवाडे यांच्या हस्ते त्यांचा सत्कार करण्यात यावा.
ಉಪಾಧ್ಯಕ್ಷ.
पांडुरंग दत्तू माने यांची बिनविरोध निवड झाल्याबद्दल त्यांचा या ठिकाणी सत्कार करण्यात येत आहे.
ಈ ವೇಳೆ ಸಹಕಾರಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಸೇರಿದಂತೆ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ರಾಜೇಂದ್ರ ಯಾದವ್, ಸಹಾಯಕ್ ಉಮರ್ ಜಮಾದಾರ್, ಸಿಪಾಯಿ ಇಮ್ರಾನ್ ತಾಂಬೋಳಿ, ಸೈಯದ್ ತರಾಳ್, ಯಾಲೆ ಖಾನ್ ತರಾಳ್, ಬಾಪು ಮುಲ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಮಾಂಜ್ರಿಯಿಂದ ಬಸವರಾಜ್ ತಾರ್ದಾಳೆ.